ಮನೆಗೆ ಎಂಟ್ರಿ ಕೊಟ್ರು ಹಳೆ ಕಂಟೆಸ್ಟೆಂಟ್ಸ್.
ರಾಜರ ಟಾಸ್ಕ್ ಅಲ್ಲಿ ಎಳೆದು ಇದು ಮಾಡಿದ್ದು ಇವತ್ತಿಗೂ ಅದ್ರ ಬಗ್ಗೆ ನೋವು.
ನನ್ ಜೊತೆನೆ ಜಗಳ ಆಡುತ್ತೆ ಅಂತ ಅನಿಸ್ಬಿಡೋದು. ತುಂಬಾ ಸಲ ಮಂಜು ಅವ್ರು ನನ್ಗೆ ಹರ್ಟ್ ಮಾಡಿದ್ದಾರೆ.
ಯಾಕೋ ಕಾಣಿಸ್ತಿಲ್ಲ, ಅದಕ್ಕೆಲ್ಲ ಈಗ ಉತ್ತರ ಸಿಕ್ಕಿದೆ ಅಂತ ಅನ್ಕೋ.
ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ನ ಮತ್ತೊಂದು ಸಖತ್ ಎಪಿಸೋಡ್ಗೆ ಸ್ವಾಗತ. ಇವತ್ತು ಬಿಗ್ ಬಾಸ್ ಮನೆಗೆ ದಿಢೀರಂತ ಹಳೆ ಕಂಟೆಸ್ಟೆಂಟ್ಗಳು ಎಂಟ್ರಿ ಕೊಟ್ಟಿದ್ದಾರೆ. ಯಾಕೆ ತಿರ್ಗಾ ಬಿಗ್ ಬಾಸ್ ಕರೆಸಿದ್ದಾರೆ? ಫಿನಾಲೆ ಹೊತ್ತಲ್ಲಿ ಸುಮ್ಮನೆ ಅಂತೂ ಕರೆಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ ನೀವು ಪ್ರಶ್ನೆ ಕೇಳಬಹುದು. ಹೌದು, ಹಳೆ ಕಂಟೆಸ್ಟೆಂಟ್ಗಳು ಬಂದಿರೋದಕ್ಕೆ ಒಂದು ಮುಖ್ಯವಾದಂಥ ಒಂದು ರೀಸನ್ನೇ ಇದೆ. ಅದು ಏನು ಅಂತ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ಮ್ಯಾಟ್ರಿಗೆ ಬರೋಣ.
ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ರು ಹಳೆ ಕಂಟೆಸ್ಟೆಂಟ್.
ಬಿಗ್ ಬಾಸ್ ಸೀಸನ್ ಹನ್ನೊಂದರ ಗ್ರ್ಯಾಂಡ್ ಫಿನಾಲೆಗೆ ಇನ್ನು ಒಂದೇ ವಾರ ಬಾಕಿ ಇದೆ. ಈ ಹೊತ್ತಲ್ಲೇ ಹಳೆ ಕಂಟೆಸ್ಟೆಂಟ್ಗಳಿಗೆ ಬಿಗ್ ಬಾಸ್ ಮನೆಯಲ್ಲಿ ಏನ್ ಕೆಲಸ ಗುರು, ಇವರನ್ನ ಯಾಕೆ ಕರೆಸಿದ್ರು ಬಿಗ್ ಬಾಸ್ ಅಂತ ನೀವು ಪ್ರಶ್ನೆ ಮಾಡಬಹುದು. ಅದಕ್ಕೆ ಒಂದು ಮುಖ್ಯ ಕಾರಣ ಇದೆ. ಅದು ಏನಂದ್ರೆ, ಗ್ರ್ಯಾಂಡ್ ಫಿನಾಲೆಗೆ ಎಂಟ್ರಿ ಕೊಡುವಂತಹ ಸ್ಪರ್ಧಿಗಳನ್ನು ನಿರ್ಧಾರ ಮಾಡೋದಕ್ಕೆ ಹಳೆ ಕಂಟೆಸ್ಟೆಂಟ್ಗಳನ್ನು ಕರೆಸಿದ್ದಾರೆ. ಅರೆ, ಗ್ರ್ಯಾಂಡ್ ಫಿನಾಲೆಗೆ ಎಂಟ್ರಿ ಕೊಡುವ ಕಂಟೆಸ್ಟೆಂಟ್ಗಳನ್ನ ಹಳೆ ಕಂಟೆಸ್ಟೆಂಟ್ಗಳು ಅದ್ಯಾಗೆ ಆಯ್ಕೆ ಮಾಡ್ತಾರೆ ಅಂತ ನೀವು ಕೇಳಿದ್ರೆ ಆ ಬಗ್ಗೆ ಸಂಪೂರ್ಣ ವಿವರ ಕೊಡ್ತಾ ಹೋಗ್ತೀವಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ.
ಕೊಡ್ರ ಒಂದೊಂದ್ ಕಿಸ್ ಇಬ್ರು.
ಹಳೆ ಕಂಟೆಸ್ಟೆಂಟ್.
ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿರುವ ಹಳೆ ಸ್ಪರ್ಧಿಗಳು ಯಾರ್ಯಾರಂತ ನೋಡಿದ್ರೆ ಶಿಶಿರ್ ಬಂದಿದ್ದಾರೆ, ಗೋಲ್ಡ್ ಸುರೇಶ್ ಕೂಡ ಎಂಟ್ರಿ ಕೊಟ್ಟಿದ್ದಾರೆ, ಹಂಸ ಬಂದಿದ್ದಾರೆ, ಅನುಷಾ ರೈ ಅವರು ಕೂಡ ಬಂದಿದ್ದಾರೆ, ಮಾನಸ ತುಕಾಲಿ ಕೂಡ ಬಂದಿರುವಂಥದ್ದು, ರಂಜಿತ್ ಕೂಡ ಬಂದಿದ್ದಾರೆ. ಇವರ ಜೊತೆ ಕಿರಿಕ್ ಮಾಡಿಕೊಂಡು ಮನೆಯಿಂದ ಹೊರ ಬಂದಿದ್ದಂಥ ಲಾಯರ್ ಜಗದೀಶ್ ಮಾತ್ರ ಅವರನ್ನ ಬಿಗ್ ಬಾಸ್ ಅದ್ಯಾಕೋ ಕರೆಸ್ಕೊಂಡಿಲ್ಲ. ಇನ್ನು ಯಮುನಾ ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಹಳೆ ಸ್ಪರ್ಧಿಗಳು ಕರೆಸಿ ಒಂದು ಆಕ್ಟಿವಿಟಿಯನ್ನು ಕೂಡ ಬಿಗ್ ಬಾಸ್ ಇಲ್ಲಿ ಮಾಡಿಸಿರುವಂಥದ್ದು.
ಸಿಹಿ ಕಹಿ ಅನುಭವಗಳು, ಕೂಡಿಟ್ಟುಕೊಂಡ ನೆನಪುಗಳು ಬಹಳಷ್ಟು.
ಈ ಒಂದು ಆಕ್ಟಿವಿಟಿ ಏನು ಅಂದ್ರೆ, ಬಂದಿರುವಂತಹ ಹಳೆ ಸ್ಪರ್ಧಿಗಳಿಗೆ ಎರಡು ಬಾಕ್ಸ್ ಅನ್ನ ನೀಡಲಾಗಿರುತ್ತೆ. ಒಂದು ಬಾಕ್ಸ್ನ ಮೇಲ್ಗಡೆ ರೆಡ್ ಹಾರ್ಟ್ ಅನ್ನ ಇಡಲಾಗಿರುತ್ತೆ, ಮತ್ತೊಂದು ಬಾಕ್ಸ್ನ ಮೇಲ್ಗಡೆ ಬ್ಲಾಕ್ ಹಾರ್ಟ್ ಇರುತ್ತೆ. ಅದರ ಸುತ್ತಲೂ ಮುಳ್ಳಿನ ಬೇಲಿ, ಮುಳ್ಳಿನ ತಂತಿಯ ಬೇಲಿ ಇರುವ ರೀತಿ ಸೊ ಆ ಬಾಕ್ಸ್ ಇರುತ್ತೆ. ಇದನ್ನು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಒಳ್ಳೆಯ ಹೃದಯ ಇರುವ ಕಂಟೆಸ್ಟೆಂಟ್ಗಳಿಗೆ ಕೆಂಪು ಹೃದಯದ ಬಾಕ್ಸ್ ಅನ್ನ ಕೊಡಬೇಕು. ಹಾಗೆಯೇ ಯಾರು ಇಷ್ಟ ಆಗೋದಿಲ್ವೋ, ಯಾರು ಅಂದರೆ ಮನೆಯಲ್ಲಿ ತುಂಬ ಕೆಟ್ಟ ರೀತಿಯಲ್ಲಿ ಯಾರು ವರ್ತನೆ ಮಾಡಿರ್ತಾರೋ ಅವರಿಗೆ ಕಪ್ಪು ಹೃದಯ ಅಂದರೆ ಸುತ್ತಲೂ ಮುಳ್ಳಿನ ಬೇಲಿ ಇರುವಂತಹ ಆ ಹೃದಯದ ಬಾಕ್ಸನ್ನು ಕೊಡಬೇಕು ಅಂತ ಮೋಸ್ಟ್ಲಿ ಇಲ್ಲಿ ಅನಿಸುತ್ತೆ. ಸೊ ಅದೇ ಹಳೆಯ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ನೀಡಿರುವಂಥ ಒಂದು ಆಕ್ಟಿವಿಟಿ ಆಗಿರುವಂಥದ್ದು. ಹೌದು, ಹಳೆಯ ಸ್ಪರ್ಧಿಗಳಿಗೆ ಯಾವ ಘಟನೆ ಇಷ್ಟ ಆಗಿರುತ್ತೋ ಹಾಗೆ ಯಾರು ಇಷ್ಟ ಆಗಿರುತ್ತೋ ಹಾಗೆ ಯಾರು ಹಳೆಯ ಕಂಟೆಸ್ಟೆಂಟ್ಗಳು ಇಷ್ಟ ಆಗಿರೋದಿಲ್ವಲ್ಲ, ಹಳೆಯ ಕಹಿ ಘಟನೆಗಳಿರುತ್ತಲ್ಲ, ಸೊ ಅಂಥವರಿಗೆ ಸೊ ಇಲ್ಲಿ ಕೊಟ್ಟಿರುವಂಥ ಎರಡು ಬಾಕ್ಸು ಅವರಿಗೆ ಯಾರು ಇಷ್ಟ ಆಗ್ತಾರೋ ಅವರಿಗೆ ರೆಡ್ಡು, ಯಾರು ಇಷ್ಟ ಆಗೋದಿಲ್ವೋ ಅವರಿಗೆ ಬ್ಲ್ಯಾಕ್ ಬಾಕ್ಸ್ ಇರುವಂತಹ ಒಂದು ಆ ಕೆಂಪು ಹೃದಯವನ್ನು ಕೊಡಬೇಕಾಗಿರುತ್ತೆ.
ಕೆಟ್ಟ ಘಟನೆ ಒಂದು ಉಪ್ಪಿನಕಾಯಿ ಎತ್ಕೊಂಡೆ ಅನ್ನೋ ಕಾರಣಕ್ಕೋಸ್ಕರ ನನ್ನನ್ನು ನಾಮಿನೇಟ್ ಮಾಡಿದ್ರು.
ಕಹಿ ಘಟನೆ ಇದ್ದರೆ ಅಂಥವ್ರಿಗೆ ಮುಳ್ಳಿನ ತಂತಿ ಇರುವಂತಹ ಆ ಕಪ್ಪು ಹಾರ್ಟನ್ನು ನೀಡಬೇಕು. ಹಾಗೆಯೇ ಕಾರಣ ಒಂದು ರೀಸನ್ ಕೂಡ ಹೇಳ್ಬೇಕಾಗಿದ್ರೆ ಏನು ಏನು ಕಹಿ ಘಟನೆ ಇರುತ್ತೆ, ಆ ಒಂದು ಘಟನೆಯನ್ನು ಮೆಲುಕು ಹಾಕಿ ಅಂಥವ್ರಿಗೆ ಆ ಒಂದು ಕಪ್ಪು ಹೃದಯವನ್ನು ನೀಡಿ ಅವರಿಗೆ ಎಕ್ಸ್ಪ್ಲನೇಷನ್ ಕೊಡಬೇಕು. ಜೊತೆಯಲ್ಲಿ ಈ ಕೆಂಪು ಹೃದಯನ ಯಾರು ಕೊಡ್ತಾರಲ್ಲ, ಆ ಸಿಹಿ ನೆನಪುಗಳು ಏನಿರುತ್ತೆ, ಸೊ ಅದನ್ನು ಕೂಡ ಇಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕಾಗಿರುತ್ತೆ. ಯಾರಿಗೆ ಯಾರು ಕಪ್ಪು ಹೃದಯ ಕೊಟ್ಟರು ಮತ್ತು ಯಾರು ಕೆಂಪು ಹೃದಯವನ್ನು ಕೊಟ್ಟರು ಅಂತ ಇಲ್ಲಿ ನೋಡೋದಾದರೆ, ಶಿಶಿರ್ ಅವರು ಮೋಕ್ಷಿತ ಅವರಿಗೆ ರೆಡ್ ಹಾರ್ಟನ್ನು ನೀಡಿದ್ದಾರೆ. ಆ ಒಂದು ಸಿಹಿ ಅಂದರೆ ಒಂದು ಒಳ್ಳೆ ಮೂಮೆಂಟನ್ನು ಕೂಡ ಅಲ್ಲಿ ಎಕ್ಸ್ಪ್ಲೇನ್ ಮಾಡಿ ಸೊ ಸಿಹಿಯನ್ನು ಹಂಚ್ಕೊಂಡಿದ್ದಾರೆ. ಇನ್ನು ಗೋಲ್ಡ್ ಸುರೇಶ್ ಅವರು ಹನುಮಂತುಗೆ ರೆಡ್ ಹಾರ್ಟನ್ನು ನೀಡಿದ್ದಾರೆ, ಸಖತ್ ಖುಷಿ ಪಟ್ಟಿದ್ದಾರೆ. ಹಂಸ ಅವರು ಧನರಾಜ್ ಅವರಿಗೂ ಕೂಡ ರೆಡ್ ಹಾರ್ಟನ್ನು ನೀಡಿ ಅಲ್ಲಿ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ರಂಜಿತ್ ಅವರು ತ್ರಿವಿಕ್ರಮ್ ಅವರಿಗೆ ಹಗ್ ಮಾಡುವ ಮೂಲಕ ರೆಡ್ ಹಾರ್ಟನ್ನು ನೀಡಿ ಖುಷಿ ಪಟ್ಟಿದ್ದಾರೆ.
ಸಿಹಿ ಕಹಿ ಅನುಭವಗಳು, ಕೂಡಿಟ್ಟುಕೊಂಡ ನೆನಪುಗಳು ಬಹಳಷ್ಟಿವೆ.
ನಂತರ ಬ್ಲ್ಯಾಕ್ ಹಾರ್ಟನ್ನು ಯಾರು ಯಾರಿಗೆ ನೀಡಿದ್ದಾರೆ ಅಂತ ನೋಡಿದ್ರೆ, ಗೌತಮಿ ಅವರಿಗೆ ಅನುಷಾ ರೈ ಅವರು ಬ್ಲ್ಯಾಕ್ ಹಾರ್ಟನ್ನು ನೀಡಿರುವಂಥದ್ದು. ಇನ್ನು ಹಂಸ, ಮಾನಸ, ಗೋಲ್ಡ್ ಸುರೇಶ್, ಶಿಶಿರ್, ಯಮುನಾ ಎಲ್ಲರೂ ಕೂಡ ಇವರೆಲ್ಲರೂ ಕೂಡ ಹೋಲ್ಸೇಲ್ ಆಗಿ ಮುಳ್ಳಿನ ಬೇಲಿ ಇರುವಂತಹ ಆರ್ಟನ್ನು ಉಗ್ರ ಮಂಜು ಅವರಿಗೆ ನೀಡಿದ್ದಾರೆ. ತಮ್ಮ ಬೇಸರವನ್ನು, ಹಳೆಯ ಕಹಿ ಘಟನೆಯನ್ನು ಆ ಮೂಲಕ ಮಂಜಣ್ಣನ ಮೇಲೆ ವ್ಯಕ್ತಪಡಿಸಿದ್ದಾರೆ. ಮಂಜಣ್ಣ ಕೂಡ ಇದಕ್ಕೆ ಬೇಜಾರಾಗಿರುವಂಥದ್ದು. ಅಂದರೆ ಇಲ್ಲಿ ಕೆಟ್ಟ ವ್ಯಕ್ತಿ ಎಂದು ಬಿಂಬಿಸಲಾಗಿರುವಂಥದ್ದು. ಪ್ರೋಮೋದಲ್ಲಿ ಬರೀ ನೆಗೆಟಿವನ್ನು ಅಷ್ಟೇ ತೋರಿಸಿದ್ದಾರೆ. ಆದರೆ ಅಸಲಿ ಮ್ಯಾಟ್ರ್ ಏನಂದರೆ, ಎಪಿಸೋಡ್ ನೀವು ಪೂರ್ತಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಉಗ್ರ ಮಂಜು ಆಗ ಅವತ್ತು ಕೆಟ್ಟ ರೀತಿಯಲ್ಲಿ ವರ್ತನೆ ಮಾಡ ವರ್ತನೆ ಮಾಡಿದರು. ಆದರೆ ಈಗೀಗ ಮಂಜು ಅವರು ಒಳ್ಳೆಯ ರೀತಿಯಲ್ಲಿ ಆಟವನ್ನು ಆಡ್ತಿದ್ದಾರೆ ಅಂತ ಎಲ್ಲ ಕಂಟೆಸ್ಟೆಂಟ್ಗಳು, ಅಂದರೆ ಹಳೆಯ ಕಂಟೆಸ್ಟೆಂಟ್ಗಳು ಯಾರೆಲ್ಲ ಈ ಬ್ಲ್ಯಾಕ್ ಹಾರ್ಟನ್ನು ಮಂಜಣ್ಣನಿಗೆ ನೀಡಿದ್ರಲ್ಲ, ಅವರು ಹೇಳಿರುವಂಥ ರೀಸನ್ನು, ಹಳೆಯ ಮಂಜು ಆಗ ಕೆಟ್ಟ ರೀತಿಯಲ್ಲಿ ವರ್ತನೆ ಮಾಡ್ತಾರೆ, ಈಗ ಮಂಜು ಬದಲಾಗಿದ್ದಾರೆ ಅಂತ ಒಂದು ಒಳ್ಳೆ ರೀಸನ್ ಕೂಡ ಕೊಟ್ಟಿರುವಂಥದ್ದು. ಉಗ್ರ ಮಂಜು ಅವರಿಗೆ ಪುಷಪ್ ನೀಡೋದಕ್ಕೆ ಈ ರೀತಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಇದೀಗ ಟಾಪ್ ತ್ರೀನಲ್ಲೂ ಕೂಡ ಉಗ್ರ ಮಂಜು ಬಂದಿರುವಂಥದ್ದು. ಸೊ ಇದು ಆಶ್ಚರ್ಯ ಅನಿಸುತ್ತೆ. ಹಾಗೆ ಧನ್ರಾಜ್ಗೆ ಸ್ವಲ್ಪ ಕಷ್ಟ ಇದೆ. ಧನ್ರಾಜ್ ಫಿನಾಲೆವರೆಗೂ ಎಂಟ್ರಿ ಬರೋದಕ್ಕೆ ಭಾಳ ಕಷ್ಟ ಇದೆ ಅಂತಲೇ ಹೇಳ್ಬೋದು. ಹಾಗೆಯೇ ಭವ್ಯ ಗೌಡಗೂ ಕೂಡ ಇಲ್ಲಿ ಸುಲಭದ ಆಟ ಅಲ್ಲ, ಅವ್ರಿಗೂ ಕೂಡ ಕಷ್ಟ ಇದೆ. ಇದೆಲ್ಲ ಲೆಕ್ಕಾಚಾರಗಳನ್ನು ನೋಡುಗರಿಗೆ ಒಂದು ಮೈಂಡ್ ಸೆಟ್ ಮಾಡಿಸಲು ಈ ರೀತಿ ಒಂದು ಆ್ಯಕ್ಟಿವಿಟಿ ಹಳೆ ಸ್ಪರ್ಧಿಗಳನ್ನು ಕರೆಸಿ ಮಾಡಿಸಿದ್ದಾರೆ ಅಂತ ಕಾಣಿಸುತ್ತೆ. ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಯಾರು ಈ ಮನೆಯಿಂದ ಹೊರಗಡೆ ಹೋಗಬೇಕು, ಯಾರು ಫಿನಾಲೆಗೆ ಬರಬೇಕು ಅಂತ ಮೈಂಡ್ ಸೆಟ್ ಮಾಡಿಸಲು ಬಿಗ್ ಬಾಸ್ ಈ ಒಂದು ಆ್ಯಕ್ಟಿವಿಟಿಯನ್ನು ನೀಡಿದ್ದಾರೆ ಅಂತಲೇ ಹೇಳಬಹುದು. ನಿಮ್ಮ ಅನಿಸಿಕೆ ಪ್ರಕಾರ ಹಳೆ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಬಂದಿರುವ ಕಾರಣ ಏನು? ಕಮೆಂಟ್ ಮಾಡಿ. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ಫಿನಾಲೆವರೆಗೂ ಯಾರು ಇರಬೇಕು, ಯಾರು ಹೊರಗಡೆ ಬರಬೇಕು? ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.